ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ ನಿಮ್ಮ ಮುಂದೆ. ಇವತ್ತು ನಾನು ಏನು ಮಾಡ್ತೀನಿ ಅಂದರೆ, ಮಕ್ಕಳಿಗೆ ಫ್ರೈಡ್ ರೈಸ್ ಇಷ್ಟ ಆಗುತ್ತೆ ಕೆಲವ್ರಿಗೆ. ಅದನ್ನು ನಾವು ಮನೆಯಲ್ಲೇ ಮಾಡ್ಕೊಡ್ಬೋದು, ಹೊರಗಡೆ ಎಲ್ಲ ಕೊಡಿಸೋವಂಥ ಅವಶ್ಯಕತೆ ಇರಲ್ಲ. ನಮ್ಮ ಮನೇಲಿ ನಾವಂತೂ ಹೊರಗಡೆ ರೈಸನ್ನು ತಿಂದೇ ಇರೋದ್ರಿಂದ ಯಾವುದೇ ರೈಸ್ ಐಟಮ್ ಇದ್ದರೂ ನಾನೇ ಮಾಡಿಕೊಡ್ಬೇಕು ಮನೇಲಿ. ಫ್ರೈಡ್ ರೈಸನ್ನು ತುಂಬ ಸರಳವಾಗಿ ಮಾಡ್ಕೊಳ್ಬೋದು. ಅವ್ರು ಏನು ಮಾಡ್ತಾರೆ ಅಂದರೆ, ಕೆಲವು ಸಾಸ್ಗಳನ್ನೆಲ್ಲ ಹಾಕ್ತಾ ಇರ್ತಾರೆ, ನಾನು ನೋಡಿದ್ದೀನಿ, ಕೆಲವು ಸಾಸ್ಗಳನ್ನೆಲ್ಲ ಹಾಕ್ತಾರೆ. ಆದರೆ ಯಾವುದೇ ಸಾಸ್ಗಳನ್ನು ಬಳಸ್ದೇನೆ ನಮ್ಮದೇ ಒಂದು ಐಡಿಯಾದಲ್ಲಿ ನಾವು ಮನೆಯಲ್ಲೇ ಫ್ರೈಡ್ ರೈಸನ್ನು ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸ್ತೀನಿ, ನಾನು ಯಾವ ರೀತಿ ಮಾಡಿಕೊಡ್ತೀನಿ ಮನೆಯಲ್ಲಿ ಅಂತ. ಅದಕ್ಕೆ ಸ್ವಲ್ಪ ಬಾಸ್ಮತಿ ಅಕ್ಕಿ ಮತ್ತು ಸಣ್ಣ ಅಕ್ಕಿ ಎರಡನ್ನೂ ಮಿಕ್ಸ್ ಮಾಡಿ ಅನ್ನನ ಮಾಡ್ಕೊಂಡಿರ್ತೀನಿ. ಗಟ್ಟಿಯಾಗಿ ಅನ್ನ ಈಗ ಮಾಡಿ ತೆಗೆದಿಟ್ಟಿದ್ದೀನಿ, ತೋರಿಸ್ತೀನಿ. ಈಗ ನಾನು ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ. ಎಲ್ಲ ಒಂದು ಎರಡು ಮೂರು ಥರ ತರಕಾರಿಗಳನ್ನ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೊಳ್ಬೋದು. ಅವ್ರೇನು ಮಾಡ್ತಾರೆ ಅಂದರೆ, ತರಕಾರಿನ ಹೆಚ್ಚಿಗೆ ಬೇಯಿಸಿರಲ್ಲ, ಅಲ್ಲಿ ಸುಮ್ಮನೆ ಹೀಗೆ ಹೀಗೆ ಹಾಕ್ಬಿಡ್ತಾರೆ, ಒಂದು ಸ್ವಲ್ಪ ಹಿಂಗೆ ಫ್ರೈ ಮಾಡಿಬಿಟ್ರೆ ಆಗೋಯ್ತು ಅಂತ. ಆದರೆ ತರಕಾರಿ ಸ್ವಲ್ಪ ಬೇಯಬೇಕು. ಪುಟ್ಟ ಮಕ್ಕಳೆಲ್ಲ ತಿನ್ನಬೇಕಾದ್ರೆ ತರಕಾರಿ ಬೇಯಲೇಬೇಕು. ನಾನಂತೂ ತರಕಾರಿ ಅರ್ಧಂಬರ್ಧ ಬೇಯಿಸೋದೇ ಇಲ್ಲ, ಸಾಕಷ್ಟು ಬೇಯಿಸ್ತೀನಿ. ಒಂದು ಹದವಾಗಿ ಬೇಯಿಸ್ಬೇಕು, ತುಂಬಾ ಬೇಯಿಸಬಾರ್ದು, ಅರ್ಧ ಅರ್ಧ ಕೂಡ ಬೇಯಿಸ್ಕೋಬಾರ್ದು. ಯಾವ ರೀತಿ ನಾನು ಅದನ್ನು ಮಾಡ್ತೀನಿ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಕ್ಯಾರೆಟನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಹಚ್ಚಿದ್ದೀನಿ ನೋಡಿ, ಮತ್ತು ಬೀನ್ಸು ಸಣ್ಣಗೆ ಹಚ್ಕೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿಲ್ಲ ನಾನು, ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಚಕ್ಕೆ, 2 ಲವಂಗ ಇದೆ, ಮತ್ತು ಒಂದು ಮೊಗ್ಗನ್ನು ಇಟ್ಟಿದ್ದೀನಿ ಅಲ್ಲಿ, ಯಾಲಕ್ಕಿಯನ್ನು 2 ಇಟ್ಕೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ. ನೋಡಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಕರ್ಬೇವಿನ ಸೊಪ್ಪಿದೆ, ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಹಾಕಲ್ಲ, ಅದ್ರ ಬದಲಿಗೆ ಅವರು ವಿನೇಗರೆಲ್ಲ ಹಾಕ್ತಾರೆ, ನಾನು ಟೊಮೆಟೊ ಹಾಕ್ತೀನಿ. ಟೊಮೆಟೊ ಹಾಕಿಲ್ಲ ಅಂತ ಅಂದರೆ ನೀವು ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಟೊಮೆಟೊನೇ ಹಾಕ್ಬಿಡ್ತೀನಿ. ಆಮೇಲೆ ಎಲೆಕೋಸು ಇದು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ, ಶುಂಠಿ ಕೂಡ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ನಾನು ಬೆಳ್ಳುಳ್ಳಿ ಹಾಕಲ್ಲ.
ಆಮೇಲೆ ಸ್ವಲ್ಪ ಮೆಣಸಿನ ಪುಡಿ ಕೂಡ ಬೇಕು ಇದಕ್ಕೆ. ಮೆಣಸಿನ ಪುಡಿನ ನೋಡಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆನ ಹಾಗೆ ಹಾಕ್ತೀನಿ. ನೋಡಿ, ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಾಸಿವೆ ಮತ್ತು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಕ್ಕೆ ಲವಂಗ ಎಲ್ಲ ತೊಗೊಂಡಿದ್ದೀನಲ್ಲ, ಯಾಲಕ್ಕಿ ಅದೆಲ್ಲ, ಅದನ್ನು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ತೀನಿ. ಈರುಳ್ಳಿ ಹಾಕಿದಾಗಲೇ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಇದು ಇನ್ನೂ ತುಂಬ ಟೇಸ್ಟ್ ಆಗಬೇಕು ಅಂದರೆ ಒಂದು ಸ್ಪೂನಷ್ಟು ತುಪ್ಪ ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಸಾಕು, ಒಂದು ಸ್ಪೂನಷ್ಟು ಹಾಕಿದ್ರೆ. ಇವಾಗ ನಾನು ಹಸಿಮೆಣಸಿನ್ಕಾಯಿನ ನೋಡಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಘಾಟಾಗಲ್ಲ, ಇಲ್ಲಾಂದರೆ ಮನೆಯೆಲ್ಲ ಘಾಟಾಗ್ಬಿಡುತ್ತೆ. ಇವಾಗ ನೋಡಿ ಬೀನಿಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಇಡ್ತೀನಿ. ಈಗ ನೋಡಿ ನಾನು ಕ್ಯಾರೆಟನ್ನು ಹಾಕ್ಕೊಳ್ತೀನಿ. ಕ್ಯಾರೆಟು ಬೀನಿಸು ಹಾಕ್ಲೇಬೇಕು, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಇವಾಗ ನೋಡಿ ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೆ ತೆಗೆದಿಟ್ಟಿದ್ದೀನಿ. ಇವಾಗ ನೋಡಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ತುರಿದಿಟ್ಕೊಂಡಿದ್ದೆ. ನೀವು ಶುಂಠಿ ಪೇಸ್ಟ್ ಮಾಡಿ ಬೇಕಾದರೂ ಹಾಕ್ಕೊಳ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಬೇಕು ಅಂದ್ರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನನ್ನ ಅಡುಗೆನಲ್ಲಿ ಯಾವುದ್ರಲ್ಲೂ ಕೂಡ ಬೆಳ್ಳುಳ್ಳಿ ಇರಲ್ಲ. ಇವಾಗ ನೋಡಿ ದಪ್ಪ ಮೆಣಸಿನ್ಕಾಯಿನ ನೋಡಿ ಇವಾಗ ನಾನು ಕ್ಯಾಬೇಜನ್ನು ಹಾಕ್ಕೊಳ್ತೀನಿ, ಎಲೆಕೋಸನ್ನು. ಇದು ತುಂಬಾ ಟೇಸ್ಟ್ ಕೊಡುತ್ತೆ ರೈಸ್ಗೆ.
ಯಾವುದೇ ರೀತಿಯ ಸಾಸ್ಗಳು ಬೇಕಿಲ್ಲ, ಹಾಗೆ ಮಾಡ್ಕೊಳ್ಬೋದು. ಹೀಗೆ ಮಾಡಿ ಇದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಬೇಕಾದರೂ ಹಾಕ್ಕೊಳ್ಬೋದು. ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಯಾಕೆಂದರೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈಗಿದು ಚೆನ್ನಾಗಿ ಬೇಯಲಿ. ನೋಡಿ, ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಳ್ತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ ಉಪ್ಪು ಹಾಕ್ಬಿಟ್ರೆ. ಗಮ್ ಅಂತ ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೊಳ್ಳಿ ತರಕಾರಿನ. ಇವಾಗ ನಾನು ಸ್ವಲ್ಪ ನೋಡಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋದು ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ತರಕಾರಿ ಆಗಲೇ ಎಲ್ಲ ಬೆಂದೋಗಿದೆ. ನೋಡಿ, ಸ್ವಲ್ಪ ಟೊಮೆಟೊನು ಹಾಕ್ಕೊಂಡಿದ್ದೀನಲ್ಲ, ಇವಾಗ ಎಲ್ಲ ಒಂದು ಸಲ ಕಲಸೋಣ. ಈಗ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಅನ್ನ ಯಾವ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಬಿಡಿ ಬಿಡಿಯಾಗಿದೆ. ಈ ಥರ ಮಾಡ್ಕೊಳ್ಬೇಕು. ಅಕ್ಕಿ ಅಕ್ಕಿ ಇರಂಗೆ ಮಾಡಬಾರ್ದು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಸ್ವಲ್ಪ ಕೂಗಿಸ್ಬಿಟ್ಟು ಬೇಗ ತೆಗೆದುಬಿಟ್ರೆ ಆಗೋಯ್ತು ಅಷ್ಟೇ. ಅನ್ನ ಬಿಸಿ ಇದೆ ನೋಡಿ, ತರಕಾರಿ ಎಲ್ಲ ಬೆಂದಿದೆ. ಇವಾಗ ನೋಡಿ, ತರಕಾರಿ ಎಲ್ಲ ಬೆಂದಮೇಲೆ ಮೆಣಸಿನ ಪೌಡ್ರನ್ನು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಈ ಬಿಸಿಗೇ ಅದು ಬೆಂದ್ಕೊಳ್ಳುತ್ತೆ. ಅನ್ನದ ಮೇಲಕ್ಕೆ ಹಾಕ್ಬಿಡ್ತಾರೆ, ಬೇಡ, ಬಿಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಬೆಂದ್ಕೊಳ್ಳಿ ಅಂದ್ಬಿಟ್ಟು ಈ ಥರ ಹಾಕಿದ್ದೀನಿ. ಇವಾಗ ಇದೆಲ್ಲ ಖಾರ ಮಾಡ್ಕೊಂಡಿದ್ದೀವಲ್ಲ, ಇದು ಆರದು ಬೇಕಿಲ್ಲ, ಬಿಸಿದ್ರಲ್ಲೇ ಹಾಕಿ ಕಲಿಸ್ಕೊಳ್ಬೇಕು ನಾವಿವಾಗ. ಈಗ ಅನ್ನಕ್ಕೆ ಇದನ್ನು ಹಾಕಿ ಕಲಿಸ್ತೀನಿ. ಇವಾಗ ನೋಡಿ, ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಕಲಸೋಣ. ಇಷ್ಟು ಹಾಕೋಣ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನೋಡಿ, ಚಿತ್ರಾನ್ನ ಎಲ್ಲ ಕಲಿಸ್ತೀವಲ್ಲ ಆ ಥರ ಆರಬಾರ್ದಿದು.
ಚೂರು ಆಮೇಲೆ ಹಾಕ್ಕೊಳ್ತೀನಿ ಇಲ್ಲಿ. ಬೇಕಾದರೆ ಟೊಮೆಟೊ ಸಾಸನ್ನು ಮಾಡಿ ಕೊಡ್ಬೋದು ಇದ್ರ ಜೊತೆಗೆ ಮಕ್ಕಳಿಗೆ. ನಾನು ಸಾಸ್ ಮಾಡಿಲ್ಲ ಇವತ್ತು, ತುಂಬ ಕೆಲಸ ಇತ್ತು. ಅದರಿಂದ ಒಂದೊಂದು ಸಲ ಎಲ್ಲನೂ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಗೋಬಿ ಎಲ್ಲ ಮಾಡ್ಕೊಡ್ತೀನಲ್ಲ, ಆವಾಗ ಮನೇಲೇ ಸಾಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ತುಂಬ ಸೆಕೆ ಇದೆ, ಮಧ್ಯಾಹ್ನ ಹೊತ್ತು ಅಡುಗೆ ಮಾಡೋದಕ್ಕೆ ಬಹಳ ಕಷ್ಟ ಇದೆ. ನೋಡಿ, ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರೆಲ್ಲ ಬೇಡ ಅಂದ್ಬಿಟ್ಲು ಇವತ್ತು ನನ್ನ ಮಗಳು, ಬೇಡಮ್ಮ ಅಂತ. ಸರಿ, ಈ ಥರ ಫ್ರೈಡ್ ರೈಸ್ ಮಾಡ್ಕೊಡ್ತೀನಿ ತಿಂತೀಯಾ ಅಂದೆ. ಆಯಿತು ತಿಂತೀನಿ ಅಂದ್ಲು. ಕೇಳ್ಬಿಟ್ಟು ಅಡುಗೆ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಒಂದೊಂದ್ಸಲಿ ನಾವು ನಾವೇ ಮಾಡ್ತಾ ಇರ್ತೀವಿ. ಅವಳಿಗೆ ಅನ್ನ ಕೊಡೋದು ಅಂದರೆ ಕಷ್ಟ. ನೋಡಿದ್ರ, ಮನೆಯಲ್ಲೇ ಸಿಂಪಲಾಗಿ ಯಾವುದೇ ಸಾಸ್ಗಳಿಲ್ದೇ ಮಾಡಿರೋಂಥ ಫ್ರೈಡ್ ರೈಸು ತುಂಬ ಟೇಸ್ಟಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಿಂಬೆಹಣ್ಣು ಬೇಕಾದರೂ ಹಾಕ್ಕೊಳ್ಳಿ ಇದ್ರ ಮೇಲಕ್ಕೆ, ಅದು ಕೂಡ ಚೆನ್ನಾಗಿರುತ್ತೆ. ನೀವು ಟೊಮೆಟೊ ಸಾಸ್ ಮಾಡಿದರೆ ಅದನ್ನು ಮಕ್ಕಳಿಗೆ ಜೊತೆಗೆ ಹಾಕಿಕೊಡಿ. ಇದಕ್ಕೆಲ್ಲ ಏನು ಮೊಸರು ಬಜ್ಜಿ ಎಲ್ಲ ಚೆನ್ನಾಗಿರಲ್ಲ. ನೋಡಿದ್ರಿ ಅಲ್ವಾ, ಇವತ್ತು ನಾನು ಯಾವ ರೀತಿ ಯಾವುದೇ ಸಾಸ್ಗಳಲ್ಲಿ ಬಳಸ್ದೇನೆ, ಹೊರಗಡೆಯಿಂದ ಯಾವುದೂ ತರದೇನೆ ಯಾವ ರೀತಿ ತರಕಾರಿಗಳೆಲ್ಲ ಉಪಯೋಗಿಸ್ಕೊಂಡು ಫ್ರೈಡ್ ರೈಸನ್ನು ಮಾಡಿದ್ದೀನಿ ಅಂತ. ಈ ಥರ ಮಾಡಿ ತಿನ್ಬೋದು, ಏನು ಈ ಥರ ಏನು ಮಾಡ್ಕೊಳ್ಬಾರ್ದು ಅಂತ ಏನಿಲ್ಲ, ಸಾಸ್ ಇಲ್ದೇ ಮಾಡಬಾರ್ದು ಅಂತ. ಈ ಥರನೂ ಕೂಡ ಒಂದು ಸಲ ಟ್ರೈ ಮಾಡಿ. ಹೊರಗಡೆದು ಏನು ನಾವು ಕೆಮಿಕಲ್ಸ್ ಹಾಕಿರೋವಂಥದ್ದನ್ನು ನಾವು ತಂದಿರಲ್ಲ, ಮನೇಲಿರೋದನ್ನು ಹೈಜಿನಿಕ್ಕಾಗಿ ಮಾಡಿರ್ತೀವಿ, ರುಚಿಯಾಗೂ ಕೂಡ ಮಾಡಿರ್ತೀವಿ ಹಾಗೂ ಶುಚಿಯಾಗೂ ಕೂಡ ಇರುತ್ತೆ. ನೋಡಿದ್ರಿ ಅಲ್ವಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮಾಡಿದಂತಹ ನಾನು ಫ್ರೈಡ್ ರೈಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ವಿಡಿಯೋ ನೋಡೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು.